ಅದಕ್ಕೆ ತಪ್ಪಿಸ್ಕ ಸುಮ್ಕುಕ, ಬರೀ ಅನ್ನ ಉಣ್ಣು ತಪ್ಪಿಸ್ಕ, ಅನ್ನ ಉಣ್ಣು ತಪ್ಪಿಸ್ಕ.
ನಾನು ಕೂಕು ಅಂತೀನಲ್ಲ, ಅದೇ ಥರ ಇವಳು ನನಗೆ ಏನಂತ ಇಟ್ಟಿದ್ದಾಳೆ ಅಂದರೆ,
ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ಕಲಸಿ ಎತ್ತಿಟ್ಟಿದ್ದೆ. ನಾನು ಅಡುಗೆ ಸ್ಟಾರ್ಟ್
ನೋಡು, ನಾನು ಎಷ್ಟು Fair ಇದ್ದೀನಿ, ನೀನು ಎಷ್ಟು ಡಲ್ ಇದೀಯ ನೀನು. ನೀನು ನೋಡು ನೀನು.
ಬರಲಿದ್ದಾರೆ ಅಂದವೆ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ಪ್ಲೀಸ್ ಹಂಗೆ ಬರ್ತಾ.
ನನ್ನ ಮಗಳು ಅಲ್ಲ ಫ್ರೆಂಡ್ಸ್, ಯಾರೋ ಮಗಳು.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಸಂಜೆಯಿಂದ ನಾನು ಇಂಟ್ರಡಕ್ಷನ್ನ ಕೊಡ್ತಾ ಇದ್ದೀನಿ. ಈಗ ಬಂದು ಸಾಯಂಕಾಲ ಆಗಿದೆ. ಇಷ್ಟೊತ್ತು ಒಂದೇ ಸಮನೆ ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತು ಅಂತಲೇ ಹೇಳ್ಬೋದು. ಪಟ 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 ಎಲ್ಲ ಕೆಲಸ ಮಾಡಿದೆ. ನೀವು ನೋಡ್ಬೋದು, ಅಡುಗೆ ಮನೆ ಅಂತೂ ಫುಲ್ ಇಷ್ಟು ಬೆಳಕು ಇರುವಾಗಲೇ ಅಡುಗೆ ಮನೆ ಕೆಲಸ ಎಲ್ಲನೂ ಮುಗ್ಬಿಟ್ಟಿದೆ. ಅಂದರೆ ಅಡುಗೆ ಮನೆಯಲ್ಲಿ ಅಡುಗೆನೂ ಆಗೋಗಿದೆ, ತಾಪತ್ರಯನೇ ಇಲ್ಲ. ಅಂದರೆ ನಾನು ಸಾಯಂಕಾಲದೊತ್ತು ಅಡುಗೆ ಮಾಡಬೇಕು ಅಂತಂದರೆ ತುಂಬ ಸ್ಟ್ರೆಸ್ ಆಗಿರ್ತೀನಿ. ಬೆಳಗ್ಗೆಯಿಂದ ಸಾಕಾಗೋಗಿರುತ್ತೆ. ಈ ಟೈಮಲ್ಲೂ ಅಡುಗೆ ಮಾಡ್ಕೊಂಡು ಉಣ್ಬೇಕು ಸಾಯಂಕಾಲ ಆದಮೇಲೆ ಅಂತಂದರೆ ಆಗೋದೇ ಇಲ್ಲ. ಬೇಗ 5 ಗಂಟೆ ಒಳಗೆ ಅಡುಗೆ ಅಂತೂ ಆಗಿಬಿಟ್ರೆ ಸಾಯಂಕಾಲದ್ದು ಬಿಸಿ ಮಾಡ್ಕೊಂಡು ಊಟ ಮಾಡೋಂಥದ್ದು ಅನ್ನೋ ಒಂದು ಪ್ಲ್ಯಾನ್ ಅಂತ ಅಡುಗೆನೂ ಆಗಿದೆ. ಬನ್ನಿ, ನಾನು ಏನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ಇದರಲ್ಲಿ ಅನ್ನ ಮಾಡಿದ್ದೀನಿ. ಇದರಲ್ಲಿ ಅನ್ನ ಆಗೋಗಿದೆ ಆಲ್ರೆಡಿ. ಇದು ಬಂದು ಮೂಲಂಗಿ ಸಾಂಬಾರು ಫ್ರೆಂಡ್ಸ್, ಮೂಲಂಗಿ ಸಾಂಬಾರು ಮಾಡಿರೋಂಥದ್ದು ನೋಡ್ಬೋದು. ಇದು ಮೂಲಂಗಿ ಸಾಂಬಾರಿದೆ. ಇಲ್ಲಿ ಬಂದು ಸ್ವಲ್ಪ ಸ್ವಲ್ಪ ಚಿಕನು ನಾನು ರಾತ್ರಿ ತಿನ್ನಲಿಲ್ಲ, ನನ್ನ ಪಾಲಿಂದು ಹಾಗೆ ಇದೆ, ಬಿಸಿ ಮಾಡಿ ಹಾಗೆ ಇಟ್ಟಿದ್ದೀನಿ, ತಿನ್ನೋದಕ್ಕಾಗಿಲ್ಲ ಅಂತೇಳಿ. ಆಶಾನು ಕೂಡ ತಿನ್ನೋದಿಲ್ಲ. ಅವಳು ಒಂದು ದಿನಕ್ಕಷ್ಟೇ ಅವಳು ತಿನ್ನೋಂಥದ್ದು. ಬಿಸಿ ಬಿಸಿ ಇದ್ದಿದ್ರೆ ಒಂದು ಸ್ವಲ್ಪ ತಿಂತಾಳೆ, ನೆಕ್ಸ್ಟ್ ಅವಳು ತಿನ್ನೋದಕ್ಕೆ ಹೋಗೋದಿಲ್ಲ. ನನ್ನ ಒಂದು ಪಾಲು ಹಾಗೆ ಉಳಿದಿದೆ ಅಂತಲೇ ಹೇಳ್ಬೋದು. ಅಡುಗೆ ಮನೆ ಫುಲ್ಲು ನೀಟಾಗಿಬಿಟ್ಟಿದೆ, ಇಷ್ಟು ಬೇಗನೆ ನೀಟಾಗಿದೆ. ಏನು ಕೆಲಸ ಬಾಕಿ ಮಿಕ್ಸಿಲ್ಲ. ನೀವು ನೋಡ್ಬೋದು, ಅನ್ನನೂ ಬಿಸಿ ಬಿಸಿ ಅನ್ನ ಆಗಿದೆ, ಸಾಂಬಾರಾಗಿದೆ. ಇವಾಗ ನಾನು 8 ಗಂಟೆ 10 ಗಂಟೆವರೆಗೂ ನಾನು ಆರಾಮ್ಸೆ ಇದ್ದು ನನಗೆ ಯಾವ ಬೇಗ ಹೋಗಿ ಊಟ ಮಾಡ್ಕೊಳ್ಳೋಂಥದ್ದು ಫ್ರೆಂಡ್ಸ್. ಹಾಗೆ ನಮ್ಮ ಕೂಕು ಏನು ಮಾಡ್ತಿದೆ ಗೊತ್ತಾ ಫ್ರೆಂಡ್ಸ್, ನೋಡೋಣ ಬನ್ನಿ. ಎಲ್ಲ ನೀಟ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಕೂಕು ಅಂತೂ ಆರಾಮು, ಬರೀ ಕ್ಯಾಮ್ರಾ ಹಿಡಿಯೋದು ಅಷ್ಟೇ ಕೆಲಸ ನಮ್ಮ ಕೂಕುದು. ನೋಡಿ ಫ್ರೆಂಡ್ಸ್, ನಮ್ಮ ಕೂಕು ಬರೀ ಡ್ರೆಸ್ ಮಾಡ್ಕೊಂಡು ಮೇಕಪ್ ಮಾಡ್ಕೊಳ್ಳೋದಕ್ಕೆ ಬೇಜಾರು. ಅದಕ್ಕೆ ಹೇಳ್ದೆ ಹಳೆ ಮುದುಕಿ ಅವಳು ಅಂತ ಏನು ಕೇಳ್ತೀನಿ ಗೊತ್ತಾ ಫ್ರೆಂಡ್ಸ್. ಇದಕ್ಕೆ ನೋಡಿ ಫ್ರೆಂಡ್ಸ್, ಅವಳು ಜಡೆ ಹಾಕೊಂಡು ಹೂವು ಒಂದು ಕೊಟ್ಬಿಟ್ರೆ ಹುಡ್ಕೊಂಬಿಟ್ಟು ಎಲ್ಲರಿಗೆ ಹಾಕೊಂಡು ಮುದುಕಿ ಥರ ಕೂತ್ಕೊಂಡ್ರೆ ಕೂತ್ಕೊಂಡ್ಬಿಡ್ತಲ್ಲ ಫ್ರೆಂಡ್ಸ್. ಆ ಥರ ನನ್ನ ಒಂದು ಪಾಪು, ನನ್ನ ಒಂದು ಕೂಕು. ನೋಡಿ ಫ್ರೆಂಡ್ಸ್, ವೆದರೆಲ್ಲ ಹೇಗಿದೆ ಅಂತೇಳಿ. ವೆದರೆಲ್ಲ ಚೆನ್ನಾಗಿದೆ, ಜಾಸ್ತಿ ಬಿಸಿಲು ಇಲ್ಲ, ಜಾಸ್ತಿ ಮೋಡನೂ ಇಲ್ಲ. ಹಿಂಗೆ ಇರ್ಬೇಕು ಯಾವಾಗ್ಲೂ. ಜಾಸ್ತಿ ಬಿಸಿಲೂ ಇರ್ಬೋದು, ಜಾಸ್ತಿ ಮಳೆನೂ ಬರ್ಬೋದು, ಸಾಕಾಗಿ ಹೋಗ್ಬಿಡುತ್ತೆ ಯಪ್ಪ. ಆ ಥರ ಧನುರ್ಮಾಸ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡೋದಕ್ಕೆ ಹೋಗ್ತೀನಿ, ಆಗ್ತಾ ಇಲ್ಲ ಫ್ರೆಂಡ್ಸ್. ಇವತ್ತು ಹೆಂಗೋ ಬುಧವಾರ ಅಲ್ವಾ, ಇವತ್ತೆಲ್ಲನೂ ಸ್ವಲ್ಪ ರೆಸ್ಟ್ ತೊಗೊಂಡು, ಸ್ವಲ್ಪ ಆದಷ್ಟು ಮಟ್ಟಿಗೆ ರೆಸ್ಟ್ ತೊಗೊಂಡು ನೋಡೋಣ. ನಾಳೆ ಗುರುವಾರ ಎಲ್ಲ ಬಟ್ಟೆ ಗಿಟ್ಟೆ ಏನಿದೆ ಮನೆ ಕೆಲಸ ಮೊಸರು ಎಲ್ಲ ಮಾಡ್ಕೊಂಬಿಟ್ಟು ಶುಕ್ರವಾರ ಬೆಳಿಗ್ಗೆ ಆನ್ the way ಹೆಂಗೂ ನಾನು ಮಾರ್ನಿಂಗ್ ನಾನು ಪೂಜೆ ಮಾಡೇ ಮಾಡ್ತೀನಲ್ವ, ಅದ್ರ ಜೊತೆ ಜೊತೆಗೇನೆ ಧನುರ್ಮಾಸದ ಪೂಜೆನ ಒಂದು 5 ದಿನ ಅಥವಾ ಒಂದು 15 ದಿನ, 15 ದಿನ ಅಥವಾ 20 ದಿನ ಆ ಥರ 21 ದಿನ ಆ ಥರದವರೆಗೂ ಟ್ರೈ ಮಾಡಿ ನೋಡ್ತೀನಿ. ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಸುಮಾರು ನಾನು ಒಂದು ಬೆಸ ಸಂಖ್ಯೆಯಲ್ಲಿ ನೋಡೋಣ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ನಾನು ಪೂಜೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಧನುರ್ಮಾಸದಲ್ಲಿ ಸ್ಟಾರ್ಟ್ ಮಾಡ್ತೀನಿ ಶುಕ್ರವಾರದಿಂದ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೀವು ಯಾರೆಲ್ಲ ಧನುರ್ಮಾಸದಲ್ಲಿ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದು ಪೂಜೆ ಮಾಡ್ತೀರಾ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನೋಡ್ತಾ ಇರ್ಬೋದು ಸಂಜೆ ಆಗ್ತಾ ಇದೆ, ಸುಮಾರು ಇವಾಗ 5:30ರಿಂದ 5:45 ಆಗ್ತಾ ಇದೆ ಫ್ರೆಂಡ್ಸ್. ಚೆನ್ನಾಗಿದೆ ಅಲ್ವಾ ವಾತಾವರಣ? ಗುಡ್ ವಾತಾವರಣ ಇದೆ, ಗುಡ್ ಬೆಳಕಿದೆ, ತುಂಬ ಚೆನ್ನಾಗಿದೆ. ನಮ್ಮ ಕೂಕು ಮಾತ್ರ ಮೊಬೈಲ್ ಇಟ್ಕೊಂಡು ಆರಾಮ್ಸೆ ಕೂತ್ಕೊಂಡಿರೋ ಅಂದರೆ ಆರಾಮ್ಸೆ ಕೂತ್ಕೊಳ್ಳುತ್ತೆ. ಅದಕ್ಕೆ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಕರಿಬಾರ್ದು, ಉಣ್ಣಕ್ಕೆ ಕರಿಬಾರ್ದು, ತಿನ್ನಕ್ಕೆ ಕರಿಬಾರ್ದು, ಮೇಕಪ್ ಮಾಡ್ಕೊಳಕ್ಕೆ ಕರಿಬಾರ್ದು, ಇನ್ನೊಂದು ಮತ್ತೊಂದು ಮಾತೇ ಆಡಿಸ್ಬೇಡ ನೀನು ನನ್ನ ಅಂತ ಇಯರ್ಫೋನ್ ಹಾಕೊಂಬಿಟ್ಟು ನನ್ಗೆ ಕೇಳಿಸೇ ಇಲ್ಲ ಅಂತ ಕೂತ್ಕೊಂಡ್ಬಿಡುತ್ತೆ. ಉಯ್ಯಾಲೆ ಒಂದು ಸಿಕ್ಬಿಡೈತಾ ಕುಕುಮರಿಗೆ, ಉಯ್ಯಾಲೆ ಒಂದು ಸಿಕ್ಬಿಡೈತಾ, ನನ್ನ ಕೇಳಿಸೇ ಇಲ್ಲಪ್ಪ ನೀನು ಕೂಗಿದ್ದು ಅಂತ ಹೇಳಿ ಕೂತ್ಕೊಂಡ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಆರಾಮ್ ಸುಮ್ಮನೆ ಇವತ್ತೆಂತ ನೆಮ್ಮದಿಗೆ ಇದ್ದಾಳೆ. ಇವತ್ತೇನು ಗೋಳಾಟ ಇಲ್ಲ ಅವಳಿಗೆ, ಬೇಜಾರಿಲ್ಲ ಅವಳಿಗೆ. ಅಮ್ಮ ಎಲ್ಲ ಚೆನ್ನಾಗಿದೆ, ಆಲ್ is well ಆಗಬೇಕು ನಮ್ಮ ಮನೆಯಲ್ಲಿ, ಅವಾಗ ಅವಳು ಖುಷಿಯಾಗಿರ್ತಾಳೆ ತಕ್ಕ ಮಟ್ಟಿಗೆ. ಅದುವೇ
ಕೂಕು ಕಮ್ ಯಾರ್ ಕುಕುಮಾರಿ.
ಫ್ರೆಂಡ್ಸ್, ಇವತ್ತು ಕಾಫಿ ಇಲ್ಲ. ಏನಕ್ಕೆ ಅಂತಂದರೆ ಹಾಲು ತೊಗೊಂಬಂದಿಲ್ಲ. ಹಾಲು ತೊಗೊಂಬರೋದಕ್ಕೂ ಯಾರು ಹೋಗ್ತಾರೆ, ಬೋರು, ಕೆಳಗಿಲ್ದು ಇಲ್ದು ಹೋಗೋದಕ್ಕೆ ಬೋರು. ಹಾಗೇನೆ ನೋಡೋಣ, ನಮಗೆ ಯಾರೊಬ್ರು ನೀರು ತಂದು ಕೊಡಬೇಕು ಅಂತ ಬರೋದಿದ್ದಾರೆ ಅಂದವೆ. ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ಪ್ಲೀಸ್ ಹಂಗೆ ಬರ್ತಾ ಅರ್ಧ ಲೀಟ್ರ್ ಹಾಲು ಇಟ್ಕೊಂಬನ್ನಿ, ಬೇಜಾರಾಗಬೇಡಿ, ಅದು ದುಡ್ಡು ಕೊಡ್ತೀನಿ ಅಂತ ಹೇಳ್ತೀನಿ. ನೋಡೋಣ ಫೋನ್ ಮಾಡಿ.
ನಾನಿವತ್ತು ಪೂರಿ ಮಾಡೋಣ ಅಂತೇಳಿ ಚಟ್ನಿ ಮಾಡ್ತಾರಂಥದ್ದು ಫ್ರೆಂಡ್ಸ್. ಅದು ತುಂಬ ದಿನ ಆಗೋಯ್ತು ಪೂರಿ ಮಾಡಿ, ಪೂರಿನೇ ಮಾಡಿಲ್ಲ, ಸುಮಾರು 1-1.5 ತಿಂಗಳು ಮೇಲಾಯ್ತೇನೋ. ಹಾಗಾಗಿ ಪೂರಿ ಮಾಡೋಣ, ಸಮಥಿಂಗ್ ಸ್ಪೆಷಲ್ ಇರುತ್ತೆ, ಚೇಂಜ್ ಇರುತ್ತೆ ತಿಂಡಿಯಲ್ಲಿ ಅಂತೇಳ್ಬಿಟ್ಟು ನಾನು ಇಲ್ಲಿ ಕಡಲೆ ಬೀಜ ಹಾಗೆ ಹಣ್ಗಾಯಿ ಆಗಿರೋಂಥ ಹಣ್ಣುಗಾಯಿ ಅಂತ ಏನು ಹೇಳ್ತಾರಲ್ಲ ಮೆಣಸಿನ್ಕಾಯಿನ, ಅವನ್ನ ನಾನು ಹುರ್ಕೊತಾ ಇದ್ದೀನಿ. ಅಂದರೆ ಹಣ್ಗಾಯಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹಸ್ರುಗಾಯಿ ಹಾಕಿಂತ ಹಣ್ಗಾಯಿ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಇಲ್ಲಿ ಸಾಯಂಕಾಲಕ್ಕೆ ನಾನು ಸಾಂಬಾರು ಮಾಡಬೇಕಲ್ವ, ಹಾಗೆಯೇ ಬೇಳೆನೂ ಕೂಡ ನೆನಾಕಿರ್ತಾ ಇದ್ದೀನಿ. ಬಟ್ ಸಾಯಂಕಾಲಕ್ಕೆ ಮಾಡೋದಕ್ಕಂತಲ್ಲ, ಈಗಲೇ ಜಸ್ಟ್ ಮಾಡೋಣ ಅಡುಗೆಲ್ಲ ಆದಮೇಲೆ, ಅಂದರೆ ತಿಂಡಿ ಎಲ್ಲ ಮಾಡಿದ್ಮೇಲೆ ಜೊತೆಗೆ ಸಾಯಂಕಾಲಕ್ಕೂ ಕೂಡ ಸಾರು ಮಾಡೋಣ ಅಂತ ಬೇಳೆನ ತೊಳೆದು ನೆನಾಕಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಸ್ ಯೂಶುವಲ್ ನಿಮಗೆ ಗೊತ್ತೇ ಗೊತ್ತಿದೆ, ನಾನು ಪ್ರತಿ ಸಲನೂ ಕೂಡ ಸಾಂಬಾರು ಮಾಡುವಾಗ ನಾನು ಬೇಳೆನ ನೆನಾಕಿ ಮಾಡುವಂಥದ್ದು ಅಭ್ಯಾಸ ಆಗಿಬಿಟ್ಟಿದೆ.
ನೋಡಿ ಇವಾಗ ಚಟ್ನಿಗೆ ನಾನು ಏನೇನು ಹಾಕ್ತಾ ಇದ್ದೀನಿ ಅಂತಂದರೆ, ನಾನು ಮಾಡೋಂಥ ಚಟ್ನಿ ಜೀರಿಗೆ ಮಾತ್ರ ಹಾಕೋದಿಲ್ಲ, ನನಗೆ ಜೀರಿಗೆ ಇಷ್ಟ ಆಗಲ್ಲ, ಚಟ್ನಿ ಮಾತ್ರ ತಿಂಡಿಗೆಲ್ಲ ಯೂಸ್ ಮಾಡ್ತೀನಿ. ಬಟ್ ಆದರೆ ಇವು ನಮ್ಮ ಆಶೆಗೆ ಜೀರಿಗೆ ಅಂತಂದರೆ ತಿಂಡಿಗೂ ಇಷ್ಟ ಆಗಲ್ಲ, ಚಟ್ನಿಗೂ ಇಷ್ಟ ಆಗಲ್ಲ. ಇದಕ್ಕೆ ಜೀರಿಗೆ ಹಾಕ್ತಾಯಿಲ್ಲ. ಹಣ್ಗಾಯಿ ತೊಗೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಚಟ್ನಿಗೆ. ಇಷ್ಟು ಹುಣ್ಸೆಹಣ್ಣು ಕ್ವಾಂಟಿಟಿ ಇಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕಡಲೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ದೀನಿ, ಓಕೆನಾ. ಇವಾಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ.
ಕೊಬ್ಬರಿ ಹಾಕಿ ಮಾಡೋದ್ರಿಂದ ಚಟ್ನಿ ಚೆನ್ನಾಗಿರುತ್ತೆ, ಸ್ವಲ್ಪ ಹೊತ್ತು ಬಾಳ್ಕೆನೂ ಬರುತ್ತೆ. ಕಾಯಿ ಹಾಕೋದ್ರಿಂದ ಬೇಗ ಹಾಳಾಗೋ ಚಾನ್ಸ್ ಇರುತ್ತೆ. ಚಳಿಗಾಲದಲ್ಲಿ ಏನಾಗೋದಿಲ್ಲ, ಬಟ್ ಅದೇ ಬೇಸಿಗೆಗಾಲದಲ್ಲಿ ಕೊಬ್ಬರಿ ಯೂಸ್ ಮಾಡೋದೇ ಬೆಟರ್ ಅನಿಸುತ್ತೆ ಚಟ್ನಿಗೆಲ್ಲ, ಯಾಕಂದರೆ ಬೇಗ ಅಳ್ಸಲ್ಲ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಸ್ವಲ್ಪ ಫಸ್ಟು ಒಣ ಡ್ರೈ ಮಿಕ್ಸಿ ಮಾಡ್ಕೊತೀನಿ. ಒಣ ಒಣನ ಮಿಕ್ಸಿ ಮಾಡ್ಕೊಂಡು ಆಮೇಲೆ ನೀರು ಹಾಕ್ಕೊತೀನಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ನೀರು.
ಒಂದೇ ಕೈಯಲ್ಲಿ ಬೀಸಿದೆ ಅಲ್ವಾ ನಿಮಗೆ?
ಫ್ರೆಂಡ್ಸ್, ಇಲ್ಲಿ ನಾನು ಆಲೂಗೆಡ್ಡೆನ ಬೇಯಿಸಿ ಎತ್ತಿಟ್ಕೊಂಡಿದ್ದೆ. ಬರೀ ಎರಡೇ ಎರಡು ಆಲೂಗೆಡ್ಡೆ ಅಂದರೆ ಸುಮಾರಾಗಿದ್ದು, ತೀರಾ ಚಿಕ್ಕದಲ್ಲ ತೀರಾ ದೊಡ್ಡದಲ್ಲ, ಆ ಒಂದು ಸೈಜಲ್ಲಿರೋ ಅಂಥ ಎರಡು ಆಲೂಗೆಡ್ಡೆನ ನಾನು ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಇಲ್ಲಿ ಸ್ಟವ್ ಹಚ್ಚಿ ನಾನು ಒಂದು ಚಿಕ್ಕ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ ಸ್ವಲ್ಪ. ಅದು ಎಣ್ಣೆ ಕಾದ ನಂತರ ನಾನು ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಎಲ್ಲ ಚಿಟಪಟ ಅಂತ ಅಂದ ನಂತರ ಕಡಲೆಬೇಳೆ ಹಾಕಿದ್ದೀನಿ. ನನಗೂ ನನ್ನ ಮಗಳಿಗೂ ಕಡಲೆಬೇಳೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಕಡಲೆಬೇಳೆ ಇರಲೇಬೇಕು ಪ್ರತಿಯೊಂದು ತಿಂಡಿಯಲ್ಲೂ. ನಾವು ಜಾಸ್ತಿ ಕಡಲೆಬೇಳೆನ ಆ್ಯಡ್ ಮಾಡ್ತೀವಿ. ನನಗೂ ನನ್ನ ಮಗಳು ಕೇಳಬೇಕು ಅಂದರೆ ಒಂಥರ ಗೋಡಂಬೆ ಥರ ಫೀಲ್ ಕೊಡುತ್ತೆ ಏನೋ ಗೊತ್ತಿಲ್ಲ. ಅಂತಂದರೆ ಗೋಡಂಬೆ ಹಾಕೋದಕ್ಕಾಗಲ್ಲ ಪ್ರತಿಯೊಂದಕ್ಕೂ. ಈ ಕಡಲೆಬೇಳೆ ಹಾಕೋದ್ರಿಂದ ಏನೋ ಒಂಥರ ಕಟ್ಟಿ ಕಟ್ಟಿ ಅನ್ನೋದಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಬಡವರ ಬಾದಾಮಿ ಅಂತಲೂ ಹೇಳ್ಬೋದೇನೋ, ಅದು ನಮ್ಮ ಪ್ರಕಾರ ನಂಗೆ ಹಾಗೆ ಫೀಲ್ ಆಗುತ್ತೆ, ಕಡಲೆಬೇಳೆ ಇರಲೇಬೇಕು ಅಂತೇಳಿ. ಓಕೆ ಫ್ರೆಂಡ್ಸ್, ಇವಾಗ ಕಡಲೆಬೇಳೆ ಹಾಕಿ ಅದನ್ನೆಲ್ಲ ನಾನು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ನಾನು ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಹಸ್ರುಗಾಯಿ ಹಾಕ್ಕೊಂಡಿದ್ದೀನಿ. ನಾನು ನನ್ನ ಮಗಳು ಇನ್ನು ಮುಂದೆ ಜಾಸ್ತಿ ಖಾರ ತಿನ್ನಬಾರ್ದು, ಸ್ವಲ್ಪ ಕಮ್ಮಿ ತಿನ್ನಬೇಕು ಅನ್ನೋ ಒಂದು ನಿರ್ಧಾರ ಮಾಡಿದ್ದೀವಿ. ಹಾಗಾಗಿ ಇವಾಗ ಸ್ವಲ್ಪ ಅದನ್ನು ಕೂಡ ನಾನು ಹಸ್ರುಗಾಯಿನ ಫ್ರೈ ಮಾಡ್ಕೊಂಡು ಆದ ನಂತರ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನಾನು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಕೆಲವೊಮ್ಮೆ ಹಾಕ್ತೀನಿ ನಾನು ಈ ಒಂದು ಆಲೂಗೆಡ್ಡೆ ಪಲ್ಯಕ್ಕೆ, ಕೆಲವೊಮ್ಮೆ ಹಾಕೋದಿಲ್ಲ ಫ್ರೆಂಡ್ಸ್. ಇವತ್ತು ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಆಲೂಗೆಡ್ಡೆ ಹಾಕೋದ್ರಿಂದ. ಸಾರಿ, ಆಲೂಗೆಡ್ಡೆ ಪಲ್ಯಕ್ಕೆ ಕೆಲವೊಮ್ಮೆ ಟೊಮೊಟೊ ಹಾಕೋದ್ರಿಂದಲೂ ಚೆನ್ನಾಗಿರುತ್ತೆ. ಕೆಲವೊಮ್ಮೆ ಒಂಥರ ಕೆಂಪು ಕಲರ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತೀನಿ, ನಿಂಬೆಹಣ್ಣು ಕೂಡ ಹಿಂಡ್ತಾ ಇರ್ತೀನಿ. ಇದಕ್ಕೆ ಟೊಮೊಟೊ ಹಾಕೋದಕ್ಕೂ ಕಾರಣ ಏನಿದೆ ಅಂತಂದರೆ, ಇವತ್ತು ನಮ್ಮ ಮನೇಲಿ ನಿಂಬೆಹಣ್ಣು ಖಾಲಿಯಾಗೋಗಿತ್ತು. ಮಾರ್ಕೆಟಲ್ಲಿ ನಿನ್ನೆ ಹೋದಾಗ ಮಾರ್ಕೆಟ್ ಫುಲ್ ಹುಡುಕ್ದೆ, ಎಲ್ಲೂ ಕೂಡ ನಿಂಬೆಹಣ್ಣು ಎಲ್ಲೂ ಕಾಣಲೇ ಇಲ್ಲ. ಮೋಸ್ಟ್ಲಿ ಬೇಗ ಹೋಗಿದ್ರೇನೋ ಗೊತ್ತಿಲ್ಲ.
ಹಾಗಾಗಿ ನನಗೆ
ಈ ಒಂದು ಐಡಿಯಾ ಬಂದು ಟೊಮೊಟೊ ಯೂಸ್ ಮಾಡೋಣ ಅಂತೇಳಿ. ಬಟ್ ರೆಡ್ಡಿಶ್ ಆಗಿರುತ್ತೆ, ಸ್ವಲ್ಪ ಕಲರ್ ಚೇಂಜ್ ಆಗಿಬರುತ್ತೆ. ಅದೊಂದು ಬೇಜಾರಕ್ಕೆ ನಾನು ಜಾಸ್ತಿ ಟೊಮೊಟೊ ಯೂಸ್ ಮಾಡ್ತಿರಲ್ಲ. ಈ ಸಲ ನಿಂಬೆಹಣ್ಣು ಇಲ್ಲದ ಕಾರಣ ನಾನು ಟೊಮೊಟೊ ಯೂಸ್ ಮಾಡಿಕೊಂಡು ನಾನು ಆಲೂಗಡ್ಡೆ ಪಲ್ಯ ಮಾಡ್ತಾ ಇರೋಂಥದ್ದು. ಇದಕ್ಕೆ ಸ್ವಲ್ಪ ನೀರನ್ನ ಬಿಟ್ಬಿಟ್ಟು ಸ್ವಲ್ಪ ಉಪ್ಪಾಕಿ ಅರಿಶಿನ ಹಾಕಿ ಇದನ್ನು ಕೂಡ ಚೆನ್ನಾಗಿ ಅದು ಸ್ವಲ್ಪ ಎಲ್ಲ ಮಿಕ್ಸ್ ಆಗಲಿ, ಚೆನ್ನಾಗಿ ಹೊಂದ್ಕೊಳ್ಳಿ, ಚೆನ್ನಾಗಿ ಅದೆಲ್ಲ ಬೆಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ಬೇಯಿಸ್ಕೊಂಡಾದ ನಂತರ ಚೆನ್ನಾಗಿ ಬಾಯ್ಲಾದ ನಂತರ ನಾನು ಈ ಒಂದು ಆಲೂಗೆಡ್ಡೆ ಪಲ್ಯನ ಮಿಕ್ಸ್ ಮಾಡೋವಂಥದ್ದು. ನೀವು ನೋಡ್ತಾ ಇರ್ಬೋದು, ಅದು ಚೆನ್ನಾಗಿ ಬೆಂದ್ಕೊತಾ ಇದೆ. ಮುಂಚೆಲ್ಲ ನಮ್ಮಮ್ಮರು ಮಾಡೋವಂಥ ಟೈಮಲ್ಲಿ ನಾನು ನೋಡಿರೋ ಪ್ರಕಾರ ಜಾಸ್ತಿ ನೀರು ಹಾಕ್ತಾ ಇರಲಿಲ್ಲ ಅನಿಸುತ್ತೆ. ಮೋಸ್ಟ್ಲಿ ನಾನು ಕೂಡ ಹಂಗೆ ಕಲ್ತಿದ್ದು ಅಂಥದ್ದು. ಜಾಸ್ತಿ ಒಣ ಒಣ ಅನಿಸುತ್ತೆ ದೋಸೆ ತಿನ್ನುವಾಗ ಅಥವಾ ಈ ಪೂರಿಯಲ್ಲಿ ತಿನ್ನುವಾಗ ಒಂಥರ ಒಣ ಒಣ ಅನಿಸುತ್ತೆ. ಹಂಗಾಗ್ಬಿಟ್ಟು ಸೊ ಯಾವುದೋ ಒಂದು ಹಿಂಗೆ ಪ್ರೋಗ್ರಾಮಲ್ಲಿ ನೋಡುವಾಗ ಅಥವಾ ಯಾವುದೋ ಒಂದು ಯೂಟ್ಯೂಬಲ್ಲಿ ಹಿಂಗೆ ಯಾರೋ ಒಬ್ಬರು ಒಂದು ರೆಸಿಪಿ ಮಾಡುವಾಗ ಸ್ವಲ್ಪ ನೀರು ಆ್ಯಡ್ ಮಾಡೋದನ್ನು ಕೂಡ ನಾನು ನೋಡಿದ್ದೆ. ಹಾಗಾಗಿ ನಾನು ಕೂಡ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ನೀರು ಬಿಟ್ಟು ಈ ಒಂದು ಆಲೂಗಡ್ಡೆ ಪಲ್ಯ ಮಾಡೋದ್ರಿಂದ ನಮಗೆ ಜಾಸ್ತಿ ಡ್ರೈ ಡ್ರೈ ಅನ್ಸೋದಿಲ್ಲ, ತಿನ್ನೋದಕ್ಕೂ ಕೂಡ ಬೋರ್ ಅನ್ಸೋದಿಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕೋದ್ರಿಂದ ಸ್ವಲ್ಪ ಥಿಕ್ನೆಸ್ಸು ಒಂದು ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ, ತಿನ್ನೋದಕ್ಕೂ ಕೂಡ ಹಿತವಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ಬೋದು. ನೀವು ಕೂಡ ಈ ಒಂದು ಟಿಪ್ಸ್ನ ಫಾಲೋ ಮಾಡ್ಬೋದು ಅಂತಲೇ ಹೇಳ್ತೀನಿ. ನನ್ನ ಮಗಳು ಈ ನೀರು ಗೀರು ಇಲ್ಲ ಏನಕ್ಕೆ ಹಾಕ್ತೀಯ, ಬೇಡಮ್ಮ ಒಣ ಒಣ ಥರ ಇರಲಿ ಅಂದರೆ, ಬೇಡ ಸುಮ್ಮನೆ ಚೆನ್ನಾಗಿರೋದಿಲ್ಲ, ನಿಂಗೆ ಟೇಸ್ಟ್ ಗೊತ್ತಾಗೋದಿಲ್ಲ, ಆಮೇಲೆ ನೀನೇ ಸೈಡಿಗೆ ಇಟ್ಬಿಟ್ಟು ಊಟನೇ ಮಾಡೋದಿಲ್ಲ, ಹಿಂಗೆ ಮಾಡ್ತೀಯಾ ಅಂತೇಳಿ ಅಲ್ಗೂ ಹೇಳ್ದೆ. ಅವಳು ಹಂಗೆ ಮಾಡಿದ್ರೂ ಸೈಡಿಗೆ ಇಡ್ತಾಳೆ, ಹಿಂಗೆ ಮಾಡಿದ್ರೂ ಅವಳು ಒಂದೊಂದ್ಸಲ ಸೈಡಿಗೆ ಇಡ್ತಾಳೆ. ಅವಳಿಗೆ ಒಂದೊಂದ್ಸಲ ಅವಳಿಗೆ ತಿಂಡಿ ಇಷ್ಟ ಆಗೋದೇ ರೇರು ಅಂತಲೇ ಹೇಳ್ಬೋದು. ಇವತ್ತು ಕೂಡ ಹಾಗೆ ಮಾಡಿದ್ಲು. ಪೂರಿ ತಿಂದ್ಲು ಸುಮಾರು, ಅವಳು ಅನ್ನನೇ ಜಾಸ್ತಿ ಇಷ್ಟಪಡೋಂಥದ್ದು. ಅದರಲ್ಲಿ ಸ್ವಲ್ಪ ಹಾಕಿದ್ದು ತಟ್ಟೆಲಿ ಹಾಕಿದ್ದು ಪಲ್ಯನೂ ಬಿಟ್ಲು, ಚಟ್ನಿನೂ ಬಿಟ್ಲು. ಪೂರಿ ಹಾಕಿದ್ದೆ ಸುಮಾರು 3ರಿಂದ 4 ಹಾಕಿದ್ದು ವಾಪಸ್ ಒಂದು ಕೊಟ್ಟಲು ವಾಪಸ್ಸು ತಿರ್ಗಾ ನನಗೇನೆ ಅನ್ನ ಊಟ ಮಾಡಿದ್ಲು. ಹಿಂಗೆ ಮಾಡ್ತಾಳೆ ನನ್ನ ಮಗಳು ಒಂದೊಂದು ಸಲ. ಅವಳಿಗೆ ಎಷ್ಟೇ ರುಚಿಯಾಗಿ ಮಾಡಿದ್ರು ಹಿಂಗೆ ಮಾಡ್ತಾಳೆ, ಇನ್ನು ರುಚಿ ತಪ್ಪಿ ಮಾಡಿದ್ರು ಇನ್ನೂ ಊಟನೇ ಮಾಡ್ತಾಳೋ ಮಾಡಲ್ಲ ಆ ಥರ. ಅದಕ್ಕೆ ಡಾಕ್ಟ್ರು ಅವಳಿಗೆ ಜಾಸ್ತಿ ಬೈಯೋಂಥದ್ದು, ಹಾಸ್ಪಿಟ್ಲಿಗೆ ಹೋದರೆ ನೀನು ಊಟ ಮಾಡ್ತೀಯಾ ಇಲ್ವಾ, ಏನು ಗಾಳಿ ನೀರು ಕುಡ್ಕೊಂಡೇ ಇರ್ತೀಯ ಏನು ಕತೆ ನೀನು ಅಂತೆಲ್ಲ ಕೇಳ್ತಾ ಇರ್ತಾರೆ. ಆ ಥರ ಅವಳಿಗೆ ಮೈಯಲ್ಲಿ ಹಿಮೋಗ್ಲೋಬಿನ್ನೇ ಇಲ್ಲ, ಆ ಥರ ಲೋ ಇದೆ, ಹಂಗೆ ಮಾಡ್ಕೊತಾಳೆ ನನ್ನ ಮಗಳು. ಏನು ಮಾಡೋದಕ್ಕಾಗಲ್ಲ, ಕೊಟ್ಟಿದ್ದೀನಿ ಏನು ಅಚ್ಚುಕಟ್ಟಾಗಿ ಫುಲ್ ಅವಳು ಏನು ತಿನ್ನೋದೇ ಇಲ್ಲ. ಅದಕ್ಕೋಸ್ಕರ ಜಾಸ್ತಿ ಆದಷ್ಟು ನಾನು ಕೂಡ ಏನಾದರೂ ಹಣ್ಣು ಹಂಪಲು ಅದು ಇದು ತಿನ್ನಿಸ್ತಾ ಇರ್ತೀನಿ. ಅದು ತಿನ್ನೋದಕ್ಕೂ ಬೋರು ಗೋಳು ಎಲ್ಲ ಮಾಡ್ತಾ ಇರ್ತಾಳೆ. ಹಂಗಾಗಿ ನಾನು ಸ್ವಲ್ಪ ವೆರೈಟಿಯಾಗಿ ಅಡುಗೆನ ನಾನು ಟ್ರೈ ಮಾಡ್ತಾ ಇರ್ತೀನಿ. ಇದಾದರೂ ಹೊಟ್ಟೆಗೆ ಹೋಗಲಿ, ತುಂಬ ಸುಸ್ತು ಆಯಾಸ ಹಾಗೆಲ್ಲ ಆಗುತ್ತೆ, ಅವಳು ತುಂಬ ವೀಕ್ ಇದ್ದಾಳೆ ಅಂತ ಆದರೂ ಕೂಡ ಹಿಂಗೆ ಮಾಡ್ತಾಳೆ ನನ್ನ ಮಗಳು. ಇವತ್ತು ಸಮಥಿಂಗ್ ಸ್ಪೆಷಲ್ ಇರಲಿ ಅಂತ ನಾನು ಪೂರಿನೇ ಮಾಡಿದೆ, ತಿಂತಾಳೆ ಅಂತ. ಅವಳು ತಿಂದಿದ್ದೆ 3 ಅಷ್ಟೇನೆ. ಇವಾಗ ನೋಡಿ, ನಾನು ಮುಂಚೆನೇ ಹಿಟ್ಟನ್ನು ಕಲಸಿ ಇಟ್ಟಿದ್ದೆ. ಸ್ವಲ್ಪ ಮೈದಾ ಹಿಟ್ಟು ಸ್ವಲ್ಪ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ಕಲಸಿ ಎತ್ತಿಟ್ಟಿದ್ದೆ. ನಾನು ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಈ ಗೋಧಿ ಹಿಟ್ಟು ಮೈದಾ ಹಿಟ್ಟನ್ನು ಕಲಸಿ ಇಟ್ಟಿರೋಂಥದ್ದು ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ, ಚೆನ್ನಾಗಿ ಸ್ಮೂತಾಗಿ ಬರ್ತವೆ. ಚಪಾತಿನೇ ಆಯಿತು ಪೂರಿನೇ ಆಯಿತು, ನಾನು ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ನಾನು ಕಲಸಿ ಇಟ್ಬಿಡೋ ಅಂಥದ್ದು. ನೆಕ್ಸ್ಟು ಚಟ್ನಿ ಅಥವಾ ಪಲ್ಯ ಏನು ಬೇಕಾದರೂ ಮಿಕ್ಕಿದ ಕೆಲಸ ನಾನು ಮಾಡ್ಕೊಳ್ಳೋಂಥದ್ದು. ಅದೆಲ್ಲ ಆದ ನಂತರ ನಾನು ಚಪಾತಿ ಅಥವಾ ಪೂರಿನ ನಾನು ಲಟ್ಸಿ ನಾನು ತೇಲ್ಸ್ಕೊಳ್ಳೋಂಥದ್ದು ಅಥವಾ ಸುಡೋಂಥದ್ದು ಈ ಕೆಲಸ ಮಾಡ್ಕೊತಾ ಇರ್ತೀನಿ ಎವ್ರಿ ಟೈಮ್ ಅಷ್ಟೇ.
ಇವಾಗ ಪೂರಿ ಅಂತೂ ಆಯಿತು. ನನ್ನ ಮಗಳಿಗೆ ಸರ್ವ್ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಅವಳಿಗೆ ತುಂಬ ಟೈಮ್ ಆಗಿದೆ. ಪ್ರತಿದಿನವೂ ಕೂಡ ನನ್ನ ಮಗಳು ನನ್ನ ಜೊತೆ 12 ಗಂಟೆ ಅಂತ ಏನಿಲ್ಲ, 1, 1:30ನೇ ಆಗ್ತಾಯಿದೆ ಇತ್ತೀಚಿನ ದಿನಗಳಲ್ಲಿ. ಮುಂಚೆಲ್ಲ 12:30 ಆಗ್ತಾಯಿತ್ತು, ಇವಾಗ 1, 1:30ನೇ ಆಗ್ತಾಯಿದೆ, 1:30ರಿಂದ 2 ಗಂಟೆ ಮುಟ್ತಾ ಇದೆ. ಅದಕ್ಕೆ ಪಾಪ ನನ್ನ ಮಗಳು ಸಪೋರ್ಟ್ ಮಾಡ್ತಾಳೆ, ಜೊತೆಗಿದ್ದು ಹಠ ಮಾಡಲ್ಲ, ಅಳಲ್ಲ. ಅದೊಂದು ಅವಳಿಗೆ ಆ ಒಂದು ಹಠ ಮಾಡದೇ ಇರೋದೇ ಪಾಪ ಅವಳಿಗೆ ಏನಂದರೆ ಹಿಮೋಗ್ಲೋಬಿನ್ ಕಮ್ಮಿ ಇರೋಂಥದ್ದು ಅಥವಾ ಬ್ಲಡ್ ಕಮ್ಮಿ ಇರೋಂಥದ್ದು ಆಗ್ತಾಯಿದೆಯೇನೋ ಗೊತ್ತಿಲ್ಲ. ಏನೇ ಟೈಮಿಗೆ ಸರಿಯಾಗಿ ಮಾಡಿಕೊಟ್ರು ಅವಳು ತಿನ್ನೋದು ಕೂಡ ಇಷ್ಟೇ. ನೋಡಬೇಕು, ಆದಷ್ಟು ಸ್ವಲ್ಪ ಅವಳಿಗೆ ಬೇಗ ಅಡುಗೆ ಮಾಡ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಇನ್ನು ಮುಂದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಪೂರಿ ಆಯಿತು, ಇಲ್ಲಿ ಆಲೂಗೆಡ್ಡೆ ಪಲ್ಯನೂ ಆಗಿತ್ತು. ಚಟ್ನಿ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಏನಕ್ಕೆ ಅಂತಂದರೆ ಒಣ ಮೆಣಸಿನ್ಕಾಯಿ ಹಾಕಿರೋದ್ರಿಂದ, ಸಾರಿ ಹಣ್ಣುಗಾಯಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಚಟ್ನಿ ಎಷ್ಟು ಟೇಸ್ಟ್ ಬರುತ್ತೆ ಅಂದರೆ ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಹಸ್ರುಗಾಯಿ ಹಾಕಿ ಮಾಡಿರೋದಕ್ಕಿಂತ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ಚಟ್ನಿಗೆಲ್ಲ ನಾನು ಹಣ್ಣುಗಾಯಿ ಹುಡುಕಿ ಹುಡುಕಿ ಮಾರ್ಕೆಟಿಂದ ತೊಗೊಂಡು ಬರ್ತೀನಿ. ನನಗೆ ಹಣ್ಗಾಯೇ ಕೊಡಿ ನನಗೆ ಅಂತೇಳಿ. ಮಸ್ಕಾಯಿಗೆ ಹಾಕಲಿ ಅಥವಾ ಚಟ್ನಿಗೆ ಹಾಕಲಿ ತುಂಬ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಏನಂದರೆ ಅವಲಕ್ಕಿ ಚಿತ್ರಾನ್ನ ಇಂಥದಕ್ಕೆ ಮಾತ್ರ ನಾನು ಹಸ್ರುಗಾಯಿ ಯೂಸ್ ಮಾಡೋಂಥದ್ದು.
ಅದು ಬೇಳೆಗೆ ಸ್ವಲ್ಪ ಕಾಯಿ ತುರಿ ಮೆಣ್ಸಿನ್ಕಾಯಿ ಹಾಕ್ಬಿಟ್ಟೆ, ಕೋಸಂಬರಿ ಆಗೋಯ್ತು.
ಅದು ಕ್ಯಾರೆಟ್ ಅಲ್ಲ, ಮೈಸೂರು ಬೇಳೆ
ಹಾಂ.
ಫ್ರೆಂಡ್ಸ್. ಇದರಲ್ಲಿ ನಾನು ಮೈಸೂರು ಬೇಳೆನ ಹಾಕಿರೋಂಥದ್ದು, ಓಕೆನಾ? ಇದು ಮೈಸೂರು ಬೇಳೆ ಹಾಗೆ ಹೆಸರು ಬೇಳೆ ಹಾಗೆ ಅವರೆ ಬೇಳೆನ ನಾನು ಮಿಕ್ಸ್ ಮಾಡಿದ್ದೀನಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಶೇರ್ ಮಾಡಿದ್ದೀನಲ್ವಾ
ಒಂದು ಲಾಸ್ಟ್ ಸಾರು ಮಾಡಿದ್ದಲ್ಲ ಯಾವುದು?
ಲಾಸ್ಟಲ್ಲಿ, ನನಗೆ ಬೇಕಾರೆ.
ಹೌದಾ? ಹ್ಞೂ, ನೆನಪಿದೆ.
ಅವರೇ ಬೇಳೆ ಸ್ವಲ್ಪ, ಮೈಸೂರು ಬೇಳೆ ಹಾಗೆ ಹೆಸರು ಬೇಳೆ ಹಾಕಿದ್ದೀನಿ ಇದಕ್ಕೆ. ಇದನ್ನು ನಾನಿವಾಗ ತೊಳೆದು ಎತ್ತಿಟ್ಟಿದ್ದೆ ಅಲ್ವಾ, ಚೆನ್ನಾಗಿ ಸ್ವಲ್ಪ ನೆಂದ್ಕೊಳ್ಳಿ ಅಂತೇಳಿ ಇವಾಗ ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಕುಕ್ಕರ್ಗೆ. ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಒಂದು 3ರಿಂದ 4 ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಹಾಗೆ ಇಲ್ಲಿ ಮೂಲಂಗಿ ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿಕೊಂಡು ನಾವು ಮೂಲಂಗಿ ಎಷ್ಟು ತೊಗೊತೀವಿ ಮತ್ತು ಎಷ್ಟು ಜನಕ್ಕೆ ನಾವು ಸಾಂಬಾರು ಮಾಡ್ತಿದ್ದೀವಿ ಅದ್ರ ಮೇಲೆ ನಾವು ಓಜ್ ಹಾಕೋಬೇಕಾಗುತ್ತೆ. ನಾನಿಲ್ಲಿ 3ರಿಂದ 4 ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಮೂಲಂಗಿ ಕೂಡ ಒಂದು 4 ಇದೆ. ಇಷ್ಟಕ್ಕೂ ನಾನು ಇವಾಗ ಸಾಂಬಾರು ಪುಡಿ ಒಂದೇ ಸಲ ಹಾಕಿಟ್ಬಿಡ್ತೀನಿ. ನಾವು ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲನೂ ಕೂಡ ನೋಡಿಕೊಂಡು ಖಾರನ ಯೂಸ್ ಮಾಡ್ಕೊಳ್ಳಿ, ಜಾಸ್ತಿ ಖಾರ ತಿನ್ನೋದಕ್ಕೆ ಹೋಗಬೇಡಿ. ಇದಕ್ಕೆ ಸಾಂಬಾರು ಪುಡಿನೂ ಕೂಡ ಇದೇ ಥರ ಇದೆ, ಸೇಮ್ ಸಾಂಬಾರು ಪುಡಿ ಖಾರದ ಪುಡಿ ಥರನೇ ಇದೆ. ಇದು ಸಾಂಬಾರು ಪುಡಿ, ಇದು ಅಂಗಡೀಲಿ ತಂದಿದ್ದು. ಇದನ್ನು ನಾನು 1ರಿಂದ 1.5 ಸ್ಪೂನ್ ಅಷ್ಟು ಹಾಕ್ತಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ.
ಇವಾಗ ಸ್ವಲ್ಪ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಬೇಯಿಸಿದ್ರೆ ಇದಕ್ಕೆ ಅದು ಮಂದ ಬರುತ್ತೆ. ಸ್ವಲ್ಪ ಇದೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಮುಚ್ಚಿದ್ದೀನಿ. ಈಗ 1ರಿಂದ 2 ವಿಷಲ್ ಸಾಕು, ಈ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸಣ್ಣ ಉರಿಯಲ್ಲಿ 2 ವಿಷಲ್ ಸಾಕು.
ಅವರೆಕಾಳನ್ನ ನಾನು ತಂದಿಟ್ಟಿದ್ದೀನಿ, ಸುಲಿಬೇಕು. ಈ ಮೂಲಂಗಿ ಬಾಡೋಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಫಸ್ಟು ನಾನು ಮೂಲಂಗಿನ ಯೂಸ್ ಮಾಡಿಕೊಂಡು ಸಾಂಬಾರು ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಅದನ್ನು ನೆಕ್ಸ್ಟ್ ಡೇಗೂ ಕಂಟಿನ್ಯೂ ಆಗುತ್ತೆ. ಇಬ್ಬರಿಗೋಸ್ಕರ 1 2 ಕೊಡ್ರಿ ಅಂದರೆ ಯಾರು ಕೊಡೋದಿಲ್ಲ ಅಲ್ವಾ. 1/4 kg ಅಂದರೂ 3 4 ಈ ಥರ ಬರುತ್ತೆ. ಹಾಗಾಗಿ ಅದು ಸಿಂಪಲ್ 10 ರೂಪಾಯಿಗೆ ಅರ್ಧ kg ಏನೋ ಇತ್ತು. ಹಾಗಾಗಿ ಅದು 4ರಿಂದ ಇಲ್ಲ 6 ಏನೋ ಬಂದಿತ್ತು. ಅದರಲ್ಲಿ 4 ಯೂಸ್ ಮಾಡಿಕೊಂಡು ನಾನು ಅದು 2 ದಿನಕ್ಕಾಗುವಷ್ಟು ನಾನು ಸಾಂಬಾರು ಆಗಿದೆ. ಸಿಂಪಲಾಗಿ ಮಾಡ್ತೀವಿ ಸ್ವಲ್ಪ ಅಂದ್ರೂ ಕೂಡ ಇಬ್ಬರಿಗೆ 2 ಟೈಮ್ ಆಗುತ್ತೆ ಬೆಳಗ್ಗೆ ಹೊತ್ತು ತಿಂಡಿ ಮಾಡೋದ್ರಿಂದ. ಹಾಗಾಗಿ ನಾನು ಕರೆಕ್ಟಾಗಿ ಬೆಳಗ್ಗೆ ತಿಂಡಿ, ಸಾಯಂಕಾಲ ಸಾಂಬಾರು, ಅನ್ನ ಸಾಂಬಾರು ಈ ಥರ ಮಾಡಿದ್ರೆ ನನ್ನ ಮಗಳು ಊಟ ಮಾಡಲ್ಲ. ಇನ್ನು ನಾನು ಅನ್ನ ಸಾಂಬಾರನ್ನೇ ಮಾಡ್ತೀನಿ ಅಂದ್ರೆ ಅವಳು ಊಟನೇ ಮಾಡಲ್ಲ. ಆ ಥರ ಈಗಿನ ಕಾಲದ ಮಕ್ಕಳು. ಹಾಗಾಗಿ ತಿಂಡಿ ಮಾಡಲೇಬೇಕಾಗುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಅವರೆಕಾಳು ಪೆಂಡಿಂಗಲ್ಲಿ ಇದೆ ನೋಡಿಕೊಂಡು ಅದು ಪೆಂಡಿಂಗಲ್ಲಿರೋಂಥ ಅವರೆಕಾಳನ್ನ ಯೂಸ್ ಮಾಡ್ಕೊಂಡು ಸಾಂಬಾರು ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಮೂಲಂಗಿ ಸಾಂಬಾರು ಕೂಡ ರೆಡಿ ಆಗಿದೆ. ಇವಾಗ ಈ ಮೂಲಂಗಿ ಸಾಂಬಾರಿಗೆ ಒಗ್ಗರಣೆ ಹಾಕಿ ನಾನು ಸ್ನಾನಕ್ಕೆ ಹೋಗೋವಂಥದ್ದು. ಮೂಲಂಗಿ ಸಾಂಬಾರು ಒಗ್ಗರಣೆ ಹಾಕಿ ಕುಕ್ಕರ್ ತೊಳೆದ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ರೆ ಆಗೋಯ್ತು. ಇವತ್ತಿನ ಅಡುಗೆ ಆಯಿತು, ಎಲ್ಲ ಫಿನಿಶ್, ಎಲ್ಲ ಕೆಲಸ ಆಯಿತು. ಈ ಒಂದು ಕೆಲಸ ಆಗ್ಬೇಕಾದ್ರೆ ಟೈಮ್ ಬಂದು ಎಷ್ಟಾಗಿದೆ ಅಂದರೆ 5 ಗಂಟೆ ಆಗಿದೆ, ಸುಮಾರು 5 ಗಂಟೆ ಆಗಿದೆ. ಅಂದರೆ ಸಾಯಂಕಾಲ 5 ಗಂಟೆ ಆಗಿರೋಂಥದ್ದು ಫ್ರೆಂಡ್ಸ್. ಇವಾಗ ನೋಡಿ ಎಲ್ಲ ನೀಟ್ ಮಾಡಿದೆ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕಸ ಮುಸ್ರೆ ನೆಲ ಎಲ್ಲ ಆಗಿದೆ. ಅವರೆಕಾಯಿ ಒಂದು ಸುಲಿದಿಲ್ಲ, ಅವರೆಕಾಯಿ ಸುಲಿಯೋಕ್ಕೆ ಟೈಮ್ ಸಿಕ್ಕಿಲ್ಲ, ನೋಡೋಣ ಅದೇ ಸುಲಿತೀನಿ ಟೈಮ್ ಇತ್ತು ಅಂತಂದರೆ. ಬಟ್ ಆದರೆ ಇವಾಗ ನಾನು ಸಾರಿಗೊಂದು ಒಗ್ಗರಣೆ ಹಾಕಿ ಅನ್ನ ಒಂದು ಮಾಡಿಬಿಟ್ರೆ ಆಗೋಯ್ತು ಫ್ರೆಂಡ್ಸ್. ಇವಾಗ ಮೂಲಂಗಿ ಸಾಂಬಾರು ಆಗಿದೆ. ಇತ್ತು ಸ್ವಲ್ಪ ಚಿಕನ್ ಸಾರು ಸ್ವಲ್ಪ ಇದೆ, ಅದು ಆಶನ ಊಟ ಮಾಡಲ್ಲ, ನೆನೆ ಆಯಿತು ಅಂತೇಳಿ ಎತ್ಲಾಗೋಲ್ದಂಗೆ ಆಗುತ್ತೆ. ಸಾಂಬಾರು ಅಷ್ಟೊಂದು ಹುಳಿನೂ ಇಲ್ಲ ಅದರಲ್ಲಿ, ಹಾಗಾಗಿ ಸಾಂಬಾರು ಬೇಕೇ ಬೇಕಾಗುತ್ತೆ. ಹಾಗಾಗಿ ಮೂಲಂಗಿ ಸಾಂಬಾರು ಮಾಡಿದ್ದೀನಿ. ಇದಕ್ಕೆ ಬಿಸಿ ಬಿಸಿ ಅನ್ನ ಮಾಡಿ ಬಿಟ್ಬಿಟ್ರೆ ನಂದು ಜವಾಬ್ದಾರಿ ಇವತ್ತಿಂದು ಕಳೀತು. ಬೈ ಕೂಕು ಏನು ಮಾಡ್ತಿದ್ದೆ ನೋಡೋಣ. ಕೂಕು ಮರಿ, what are you doing? Kukumari sitting, Kukumari sitting.
ಎಲ್ಲ ಮರು ಚೆಕ್ ಮಾಡಕ ಯಾಕೆ ತೋರಿಸ್ತೀನ? ಸರಿ, ನಾನು ಚೆನ್ನಾಗಿ ರೆಡಿ ಆಗಿದ್ದು.
<laughs>
ಅಂತೇಳು ಅದಕ್ಕೆ ತಪ್ಪಿಸ್ಕ ಸುಮ್ಕುಕ, ಬರೀ ಅನ್ನ ಉಂಡು ತಪ್ಪಿಸ್ಕ, ಅನ್ನ ಉಂಡು ತಪ್ಪಿಸ್ಕ, ಅಷ್ಟೇ ಕೆಲಸ.
ಹೌದು.
ನೋಡಿ ಫ್ರೆಂಡ್ಸ್, ಹೆಂಗೆ ಕೌಂಟ್ರ್ ಕೊಡ್ತಾ ಕೂಕು ಕೂಕು ನಾಯಿ ಅದು.
ಮೂಲಂಗಿ ಸಾಂಬಾರಂತೂ ರೆಡಿಯಾಗಿದೆ. ಇವಾಗ ಮೂಲಂಗಿ ಸಾಂಬಾರಿಗೆ ಒಗ್ಗರಣೆ ಹಾಕ್ತಿದ್ರೆ ಇನ್ನೂ ಚೆನ್ನಾಗಿರೋದಿಲ್ಲ ಅಲ್ವಾ? ಇವಾಗ ನಾನು ಒಗ್ಗರಣೆ ಹಾಕ್ತಿರೋಂಥದ್ದು.
ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮೂರೂ ಒಂದೇ ಸಲ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
ಈ ಸಲ ನಾನು ಫಾರ್ ಎ ಚೇಂಜ್ ಆಗಿ ಒಗ್ಗರಣೆನ ಹಾಕ್ತಾ ಇರೋಂಥದ್ದು. ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿನ ಒಂದೇ ಸಲ ನಾನು ಹಾಕ್ತಾ ಇರೋಂಥದ್ದು. ಫಸ್ಟೇ ನಾನು ಎಣ್ಣೆ ಹಾಕಿ ಅದು ಸಾಸಿವೆ ಹಾಕಿ, ಸಾಸಿವೆ ಎಲ್ಲ ಚಿಟಪಟ ಆದ ನಂತರ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿನೂ ಒಂದೇ ಸಲ ಹಾಕಿ ಒಗ್ಗರಣೆ ಹಾಕಿರೋ ಅಂಥದ್ದು. ಇಲ್ಲಿ ಕುಕ್ಕರಲ್ಲಿ ಸಾಂಬಾರೆಲ್ಲ ರೆಡಿಯಾಗಿತ್ತಲ್ವ, ಇವಾಗ ಒಗ್ಗರಣೆ ಹಾಕಿ ಆ ಒಂದು ಕುಕ್ಕರಲ್ಲಿದ್ದಂಥ ಸಾಂಬಾರನ್ನ ಈ ಒಂದು ಪಾತ್ರೆಗೆ ಶಿಫ್ಟ್ ಮಾಡಿ ಅದನ್ನು ಚೆನ್ನಾಗಿ 1ರಿಂದ 2 ಕುದಿ ಕುದಿಸಿದ್ದೀನಿ. ಸಾಂಬಾರಂತೂ ರೆಡಿಯಾಗಿದೆ. ಇದಕ್ಕೆ ಕಾಯಿ ಅಂತೂ ಯೂಸ್ ಮಾಡಿಲ್ಲ, ತೊಗೊಂಬಂದಿದ್ದೀನಿ, ತುರಿಯೋದಕ್ಕೆ ಪ್ರಾಬ್ಲಮ್ಮು, ಹಾಗಾಗಿ ಕಾಯಿನ ಹಾಕಿಲ್ಲ. ಹಾಕ್ದಿದ್ರು ನಡೆಯುತ್ತೆ, ಬಟ್ ಆದರೆ ಇಳ್ಗೆ ಮಣೆ ಇತ್ತು ತುರಿದು ಇಡ್ತಿದ್ದೆ ನಾನು. ಇಳ್ಗೆ ಮಣೆ ಇಲ್ದಿರೋ ಕಾರಣ ಸ್ಟೋರ್ ಮಾಡ್ತಾ ಇಲ್ಲ. ಇದ್ದಿದ್ರೆ ನಾನು ಒಂದು ಬಾಕ್ಸ್ ಫುಲ್ಲು 2-3 ಕಾಯಿನ ಸ್ಟೋರ್ ಮಾಡಿ ಇಡ್ತಿದ್ದೆ ತುರಿದು.
ಫ್ರೆಂಡ್ಸ್, ಇವಾಗ ತಾನೇ ಊಟ ಆಯಿತು, ಊಟ ಮುಗಿಸಿದ್ದೀನಿ.
ನೀವು ಯಾರೆಲ್ಲ ಮಿಕ್ಸಿಗೆ ಹಾಕಿನೇ ಸಾಂಬಾರು ಮಾಡ್ತೀರಾ, ಅದರಲ್ಲೂ ಮೂಲಂಗಿ ಸಾಂಬಾರು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಕೆಲವೊಮ್ಮೆ ಮಿಕ್ಸಿಗೆ ಹಾಕ್ತೀನಿ, ಕೆಲವೊಮ್ಮೆ ಹಾಕೋದಿಲ್ಲ.
ಕುಕ್ಕು ಏನು ಮಾಡ್ತಿದ್ದಾರೆ?
ಕೂಕು ಅಟ್ರ ಡೂಯಿಂಗ್ ಫ್ರೆಂಡ್ಸ್, ರೆಡ್ ಹ್ಯಾಂಡಾಗಿ ಸಿಕ್ಲು ನೋಡಿ ಫ್ರೆಂಡ್ಸ್, ರೆಡ್ ಹ್ಯಾಂಡಾಗಿ ಸಿಕ್ಲು. ಕಣ್ಣಲ್ಲಿ ನೀರು ಹಾಕೊಂಡು ಕಣ್ಣು ಮುಚ್ಕೊಂತಾಳೆ, ಕಣ್ಣು ಹಿಂಗೆ ಮುಚ್ಕೊಂತಾಳೆ. ನೋಡಿ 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 ಅಳ್ತಾ ಇದ್ದಾಳೆ. ಯಾಕೆ ಹೇಳ್ತಾಳೆ ಕೇಳಿ, ನಂಗೆ ಜಾಗ ಬಿಡಿಲ್ಲ, ಕೂಚೋಬಿಡ್ತೀನಿ.
ಎಲ್ಲಿ ಹೇಳ್ತಿದ್ದೀನಿ ಕತೆ ಈಗ ಫೋಕಸ್
ಅದೇ ಯಾಕೆ ಕಣ್ಣು ಮುಚ್ಕೊಂಡೆ ನೋಡಿ ಫ್ರೆಂಡ್ಸ್.
ಈ ಕಡೆ ಬಾ, ಫೋಕಸ್ ಚೆನ್ನಾಗ್ ಬರೋದು ಈ ಕಡೆ.
ಕೂಕು ಬಾರಿ ಪಾತ್ರನಲ್ಲ
ಹೌದು.
ನೋಡಿ ಈಗ ಹೇಗಿದೆ.
ಹಾ, ಸೂಪರ್.
ಅದು ಥರ್ಡ್ ಫೋರ್ತ್ ಟೈಮ್ ಮಾಡ್ಬೇಕನ್ಸುತ್ತೆ. ಈ ಥರ ಇದ್ರೆ ರೈಸ್ ಚೆನ್ನಾಗಿರುತ್ತೆ. ಸಾರು ಹೆಂಗಿತ್ತು ಕೂಕು? ಮೂಲಂಗಿ ಸಾರು.
ನಾವು ಕೂಗು ನೋಡಿ ಫ್ರೆಂಡ್, ಅದು ಹೇರ್ ಸ್ಟ್ರೈಟ್ ಮಾಡ್ಕೊಳ್ಳಲ್ಲ, ತಲೆಗೆ ಎಣ್ಣೆ ಹಚ್ಕೊಳ್ಳುತ್ತೆ, ಲಿಪ್ಸ್ಟಿಕ್ ಹಾಕೊಳ್ಳಲ್ಲ, ಐಬ್ರೋ ಮಾಡ್ಕೊಳ್ಳಲ್ಲ, ಅದು ಮಾಡ್ರನ್ ಆಗಿ ಇರೋಲ್ಲ ಫ್ರೆಂಡ್ಸ್. ಅಡುಗ್ಲಜ್ಜಿ ಥರ ಇರುತ್ತೆ ಫ್ರೆಂಡ್ಸ್. ನಮ್ಗೆ ಬೇಜಾರಾಗುತ್ತೆ ಫ್ರೆಂಡ್ಸ್, ನನಗೆ ಅವಮಾನ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಅಮ್ಮ ಮಾತ್ರ ಹಿಂಗೆ, ಮಗಳು ಮಾತ್ರ ಹಿಂಗೆ ಅನ್ನೋ ಥರ ಮಾಡ್ತಾರೆ ನೋಡಿ ಫ್ರೆಂಡ್ಸ್.
ನಾನೇನಿಲ್ಲ, ನಾನು ಹೆಂಗೆ
ಅಡಗ್ಲಜ್ಜಿ ಫ್ರೆಂಡ್ಸ್ ಅವಳು, ಅದಕ್ಕೆ ಅವಳು ಅವಳು ನನ್ನ ಮಗಳು ಅಲ್ಲ ಫ್ರೆಂಡ್ಸ್, ಯಾರೋ ಮಗಳು ನೋಡಿ ಫ್ರೆಂಡ್ಸ್. ಇವಳು ನನ್ನ ಮಗಳಲ್ಲ, ಎಲ್ಲೋ ಸಿಕ್ಕಿದ್ಲು ಕರ್ಕೊಂಬಂದು ಸಾಕಿದ್ದೀನಿ, ಅದಕ್ಕೆ ಅವಳು ನನ್ನ ಗುಣ ಒಂದು ಚೂರು ಅವಳಿಗಿಲ್ಲ, ಯಾರೋ ಬೇರೆಯವಳು ಅಳೇನೆ.
ಅವಳಿಗೆ ಅಂದ್ರೂ ಕೂಡ ಸಹಿಸಲ್ಲ ಅವಳು.
ನಾನು ಬೇರೆ ಮಗಳ, ಯಾರು ಮಗಳೇ ನಾನು ಅಂತ ಅದು ರಿಯಾಕ್ಷನ್ ಇಲ್ಲ ಅವಳಿಗೆ. ಬಡಿಯವರೇ, ನನ್ನ ಮಗಳು ಅವಳು ಫ್ರೆಂಡ್ಸ್, ನನ್ನ ಮಗಳೇ.
ನಗ್ತಾಳಿ ಫ್ರೆಂಡ್ಸ್, ನನ್ನ ಮಗಳೇ, ನನ್ನ ಮಗಳ, ನನ್ನ ಮಗಳ.
ಆಗಿ.
ಆಗಿ ಅಂತ ಇಕ್ಕಿದ್ದಾಳೆ ಫ್ರೆಂಡ್ಸ್. ನನಗೆ ಹೆಸರು ಆಗಿ ಅಂತೆ. ನನ್ನ ಹೆಸರು ಓಗಿ.
ಹೋಗಿ ಅಲ್ಲ ಅದು.
ಆಗಿ.
ಆಹಾ.
ಅವಳಿಗೆ ಗೊತ್ತು, ನನಗೆ ಹೊಸ ನಾನು ಕೂಕು ಅಂತೇನಲ್ಲ, ಅದೇ ಥರ ಇವಳು ನನಗೆ ಏನಂತ ಇಟ್ಟಿದ್ದಾಳೆ ಅಂದ್ರೆ ಓಗಿ ಅಂತ ಕರೀತಾಳೆ.
ಹೋಗಿ ಅಲ್ಲ, ಆಗಿ.
ಹಂಗಂತ ಕರೀತಾಳೆ ನನ್ನ ಫ್ರೆಂಡ್ಸ್. ನನ್ನ ಅಮ್ಮ ಅಲ್ಲ ಅವಳು.
ಆಗಿ.
ಆಗಿ ಬರೇ ಏನ್ ಮಾಡ್ತಿದ್ಯಾ ಅಂತಾಳೆ.
ಬಾರಿ ಅಂದೇನಂದಲ್ಲಪ್ಪ. ಯಾವ
ಅಂತಾಳೆ ಫ್ರೆಂಡ್ಸ್, ಯಾವಾಗನೂ ಒಂದ್ಸಲ ಏನೇ
ಅಂದ್ಬಿಡ್ತಾಳೆ ನನ್ನನ್ನ.
ಏನಿಲ್ಲಪ್ಪ, ಎಂದಂದಿಲ್ಲ ಲಾಸ್ಟ್ ಟೈಮ್ ಎಂದಂದಿನ ಹೇಳು.
ಅಂತಾಳೆ ಫ್ರೆಂಡ್ಸ್.
ಅಂದೇ ಅಂದಿದ್ಯಾ?
ಹೇಳು, ಪ್ರೂಫ್ ಸಮೇತ ಹೇಳು. ಲಾಸ್ಟ್ ಯಾವ
ಅದೇನ್ ಪ್ರೂಫ್ ತೋರ್ಸಕ್ಕಾಗುತ್ತೆ?
ಆಗಿ ಆಕಿ
ಹೋಗಿ ಅಂತಾಳೆ.
ನಾನು ಯಾವತ್ತೂ ಹಂಗಂದಿಲ್ಲ. ಯಾವತ್ತಂದಿನಮ್ಮ?
ನೀನು ಗಬ್ಬಿ
ಅಲ್ಲ, ಫಸ್ಟ್ ಮಾತ್ ಬದಲಾಯಿಸ್ಬೇಡ. ಯಾವತ್ತಂದಿನಿ ಅಷ್ಟೇ ಫಸ್ಟ್.
ಅಂದೆ ನೀನು ಹೋಗಿ ಅಂತ.
ಎಂದಂದಿನ ಹೇಳು.
ಬಾರೆ ಹೋಗಿ ಅಂದಿಲ್ಲ ನೀನು. ಅಂದಾಳೆ ಫ್ರೆಂಡ್ಸ್, ಅಂದಾಳೆ ಫ್ರೆಂಡ್ಸ್, ನನ್ನ ಅಂದಾಳೆ ಅವಳು.
ಎಂದಂದಿನ ಹೇಳು.
ಅವಾಗ ಆಗೊಮ್ಮೆ ಈಗೊಮ್ಮೆ ಅಂತಾಳೆ ಫ್ರೆಂಡ್ಸ್ ನನ್ನ.
ಅದೇ ಹೇಳು, ಎಂದು ಪ್ರೂಫ್ ಸಮೇತ ಹೇಳು.
ಹೋಗಿ ಏನೇನಿಂದು ಅಂದಾಳೆ.
ಏನಿಲ್ಲ ಅಪ್ಪ, ಹೇಳು ಎಂದ ಅಂದಿನಿ ಅಂತ.
ಅಂದಿದ್ಯಾ, ನಿಂಗೆ ಗೊತ್ತದು.
ನೀ ಕೇಳಿಸ್ಕೊಂಡು ನಿನಗೆ ಗೊತ್ತಿರ್ಬೇಕು.
ಕೂಕು ನಾಯಿ ಸಾರ್ ಚೆನ್ನಾಗಿತ್ತಾ?
ನನಗೆ ಗೊತ್ತು ಅಂದ್ರೆ ನಾನು ಅಂದಿಲ್ಲ, ಹೇಳ್ತಾ ಇದ್ದೀನಲ್ಲ.
ಸಾರ್ ಚೆನ್ನಾಗಿತ್ತಾ?
ನಾನ್ ಕೇಳ ಕ್ವಶನ್ ಆನ್ಸರ್ ಹೇಳು ಫಸ್ಟ್.
ನೋಡು, ನಾನು ಎಷ್ಟು Fair ಇದ್ದೀನಿ, ನೀನು ಎಷ್ಟು ಡಲ್ ಇದೆಯಾ. ನೀನು ನೋಡು, ನೀನು ಎಷ್ಟು ಡಲ್ ಇರೋದು, ನಾನು ಅಷ್ಟು Fair ಇದ್ದೀನಿ ನೋಡು.
ಇವಾಗ ಅವರೆಕಾಳು ಸುಲಿಬೇಕು ಫ್ರೆಂಡ್ಸ್. ಅವರೆಕಾಳು ಸುಲಿಯೋಕೆ ಆಗೇ ಇಲ್ಲ. ನಂಗೆ ರೆಸ್ಟ್ ಬೇಕು, ನಂಗೆ ಮಲ್ಕೋಬೇಕು.
Oh my goodness, what are
ಕೂಕು ಒಳಗೊಂದು ಬಾ ಕೂಕು ಪಚ್ಚಮನ ಕತ್ಲು ನೀನು ಎಷ್ಟೊತ್ತಿತ್ಯಾ?
ಓಕೆ,
ಎಂಡ್ ಮಾಡ್ತೀನಿ ನಾನು ಇವಾಗ ಫ್ರೆಂಡ್ಸ್. ಇದು ನಮ್ಮ ಕೂಕುನ ಡೈಲಿ ಆಟ ಆಡೋ ಒಂದು ಜಾಗ ಉಯ್ಯಾಲೆ. ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇರುತ್ತೆ. ಬೇಜಾರಾದ್ರೆ ಬಂದು ಈ ಉಯ್ಯಾಲೆ ಮೇಲೆ ಕೂತ್ಕೊಂಡು ತಿರ್ಗ್ತಾ ಇರತ್ತೆ, ಟೈಮ್ ಸ್ಪೆಂಡ್ ಮಾಡುತ್ತೆ ನಮ್ಮ ಕೂಕು. ಇಲ್ಲೇ ಇಲ್ಲೇ ಇಲ್ಲೆಲ್ಲ ಇಲ್ಲೇ ಮನೆ ಬಾಗಿಲಿಗೆ ಓಡಾಡುತ್ತೆ.
ಟೈಮ್ ಸ್ಪೆಂಡ್ ಮಾಡತ್ತೀನ.
ಅವಾಗ ಟೈಮ್ ಸ್ಪೆಂಡ್ ಆಗ್ಬಿಡುತ್ತೆ ನಮ್ಮ ಕೂಕುಗೆ. ಇವತ್ತಿನ ನಂದು ಔಟ್ಫಿಟ್ ಹೀಗಿದೆ ನೋಡಿ, ಹೇಗಿದೆ ಫ್ರೆಂಡ್ಸ್. ಇವತ್ತಿನ ಒಂದು ಔಟ್ಫಿಟ್ ಹೇಗಿದೆ ನೋಡಿ, ಹೀಗಿದೆ. ಇವತ್ತು ನಾನು ಈ ಒಂದು ಕ್ಲಾತ್ನ ವೇರ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತದೆ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ take care, bye, love you all.